ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ವಿಶೇಷ ವಿಸ್ಮಯಕ್ಕೆ ಸಾಕ್ಷಿಯಾಗಲಿದೆ. ಸೂರ್ಯರಶ್ಮಿ ಶಿವನನ್ನ ಸ್ಪರ್ಶಿಸುವ ವಿಶೇಷ ಕೌತುಕ ನಡೆಯುತ್ತೆ ಇವತ್ತು. ಗವಿಗಂಗಾಧರೇಶ್ವರ ಸ್ವಾಮಿ ದೇವಾಲಯದಲ್ಲಿ 10 LED ಪರದೆ ಕೂಡ ಅಳವಡಿಕೆ ಆಗಿರುವಂತದ್ದು. ದೇವಸ್ಥಾನದ ಆವರಣದಲ್ಲಿ LED ವ್ಯವಸ್ಥೆ ಕೂಡ ಮಾಡಲಾಗಿದೆ. ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ಈಗಾಗಲೇ ಭರದ ಸಿದ್ಧತೆಯು ಕೂಡ ನಡೀತಾ ಇರುವಂತದ್ದು. ಇವತ್ತು ಸಂಜೆ 5:20ರಿಂದ 5:23ರವರೆಗೆ ಈಶ್ವರ ಲಿಂಗದ ಮೇಲೆ ರಶ್ಮಿ ಹಾದು ಹೋಗಲಿದೆ. ಸಂಕ್ರಾಂತಿಯ ದಿನದಂದು ನಡೆಯುವ ಸೂರ್ಯ ರಶ್ಮಿ ಚಮತ್ಕಾರಕ್ಕೆ ಈಗಾಗಲೇ ನಗರದ ಗವಿಗಂಗಾಧರೇಶ್ವರ ದೇವಾಲಯ ಸಾಕ್ಷಿಯಾಗಿದೆ. ಜನವರಿ 15ರಂದು ಗವಿಗಂಗಾಧರೇಶ್ವರ ದೇವಾಲಯ ಸನ್ನಿಧಾನದಲ್ಲಿ ಶಿವಮೂರ್ತಿಯನ್ನ ಸೂರ್ಯನ ಕಿರಣಗಳು ಸ್ಪರ್ಶಿಸುತ್ತೆ. ಈ ವಿಸ್ಮಯ ಕೌತುಕವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತರು ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ದೇವಾಲಯದ ಆಡಳಿತ ಮಂಡಳಿ ಭಕ್ತರ ಸುಗಮ ದರ್ಶನಕ್ಕಾಗಿ ಎಲ್ಲಾ ರೀತಿಯ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದೆ. ಹಾಗಾಗಿನೇ ದೇವಾಲಯದಲ್ಲಿ 10 LED ಪರದೆ ಅಳವಡಿಕೆ ಕೂಡ ಮಾಡಿರುವಂತದ್ದು. ಧನುರ್ಮಾಸದ ಕಡೆಗೆ ಇವತ್ತು ಧನುರ್ಮಾಸದ ಕಡೆಯ ದಿನ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ವಿಶೇಷ ಅಭಿಷೇಕವನ್ನು ಕೂಡ ಮಾಡಲಾಗುತ್ತೆ. ಇಂದು ಬೆಳಗ್ಗೆ 5 ಗಂಟೆಯಿಂದಾನೆ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಕೂಡ ನಡೀತಾ ಇರುವಂತದ್ದು. ಬೆಳಗ್ಗೆ 6:30ಕ್ಕೆ ಮಂಗಳಾರತಿ ನಡೆದಿದೆ. ಮಧ್ಯಾಹ್ನ 12ರವರೆಗೆ ದರ್ಶನಕ್ಕೆ ಅನುವು ಕೂಡ ಮಾಡಿಕೊಡಲಾಗುತ್ತೆ. ಮಧ್ಯಾಹ್ನ 12 ಗಂಟೆವರೆಗೂ ಕೂಡ ದರ್ಶನ ಭಾಗ್ಯವನ್ನ ಕಲ್ಪಿಸಿಕೊಡಲಾಗುತ್ತೆ. ಇವತ್ತು ಸಂಜೆ 5:20ರಿಂದ 5:23ರವರೆಗೆ ಸೂರ್ಯಾಭಿಷೇಕ ಕೂಡ ನಡೆಯುತ್ತೆ. ಒಟ್ಟಾರೆಯಾಗಿ ಸೂರ್ಯ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ದಿಕ್ಕು ಬದಲಿಸುವಂತಹ ಸಂದರ್ಭದಲ್ಲಿ ಶಿವನ ಮೂರ್ತಿಯನ್ನ ಕಿರಣಗಳು ಸ್ಪರ್ಶಿಸುತ್ತೆ. ಇವತ್ತು ಸಂಜೆ 5:20ರಿಂದ 5:23ರವರೆಗೆ ದೇವಾಲಯದ ಈಶ್ವರ ಲಿಂಗದ ಮೇಲೆ ಸೂರ್ಯ ರಶ್ಮಿ ಬೀಳುತ್ತೆ. ದೇವಾಲಯದಲ್ಲಿ ಧನುರ್ಮಾಸದ ಕಡೆಯ ದಿನ ಇವತ್ತು. ಹಾಗಾಗಿನೇ ಬೆಳಗ್ಗೆ 5 ಗಂಟೆಯಿಂದಾನೇ ವಿಶೇಷ ಪೂಜೆ ಅಭಿಷೇಕ ಆರಂಭ ಆಗಿದೆ. 6:30ಕ್ಕೆ ಮಂಗಳಾರತಿ ಕೂಡ ಮಾಡಲಾಗಿದೆ. ನಂತರ ಭಕ್ತರಿಗೆ ಮಧ್ಯಾಹ್ನ 12 ಗಂಟೆವರೆಗೂ ಮಾತ್ರ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗುತ್ತೆ. ಸಂಜೆ 5:20ರಿಂದ 5:23ರವರೆಗೆ ಸೂರ್ಯ ಅಭಿಷೇಕ ಕೂಡ ನೆರವೇರುತ್ತೆ. ಸೂರ್ಯ ಪೂಜೆ ವೀಕ್ಷಣೆ ಮಾಡೋದಕ್ಕೆ ಭಕ್ತಾದಿಗಳಿಗೆ ಅನುಕೂಲ ಆಗ್ಬೇಕು ಅನ್ನುವಂಥ ನಿಟ್ಟಲ್ಲಿ ದೇವಸ್ಥಾನದ ಹೊರಾಂಗಣದಲ್ಲಿ ದೊಡ್ಡ ಪೆಂಡಾಲ್ ಹಾಕಿ 10 LED ಪರದೆಗಳನ್ನು ಕೂಡ ಅಳವಡಿಸಲಾಗಿರುವಂಥದ್ದು. ಸೂರ್ಯ ಪೂಜೆಯ ನಂತರ ಸ್ವಾಮಿಗೆ ಕ್ಷೀರಾಭಿಷೇಕ ಮಾಡಿ ನಂತರ ಅಲಂಕಾರ ಕೂಡ ಮಾಡಲಾಗುತ್ತೆ. 5:30ರ ನಂತರ ಸರತಿ ಸಾಲಿನಲ್ಲಿ ಮೂಲಮೂರ್ತಿಯ ದರ್ಶನಕ್ಕೆ ಭಕ್ತರಿಗಾಗಿ ಅವಕಾಶವನ್ನು ಕೂಡ ಕಲ್ಪಿಸಿಕೊಡಲಾಗುತ್ತೆ. ತೀರ್ಥ ಪ್ರಸಾದ ವಿತರಿಸಲಾಗುತ್ತೆ. ಒಟ್ಟಾರೆಯಾಗಿ ಇವತ್ತು ಸೂರ್ಯರಶ್ಮಿ Shiva Linga ಸ್ಪರ್ಶಿಸುವ ಕೌತುಕಕ್ಕೆ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಾಲಯ ಸಾಕ್ಷಿ ಆಗುತ್ತೆ.